ಇಲ್ಲೊಬ್ಬ ಅಭ್ಯರ್ಥಿ ಜೈಲಿನಲ್ಲೇ ಇದ್ಕೊಂಡು ಭರ್ಜರಿ ಗೆಲುವನ್ನ ಸಾಧಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಬಿಹಾರ ವಿಧಾನಸಭಾ ಚುನಾವಣೆಯ ಪ್ರಮುಖ ಹಾಟ್ ಸೀಟ್ ಆಗಿದ್ದಂತಹ ಪಾಟ್ನಾದ ಮೊಕಾಮಾ ಸ್ಥಾನದಲ್ಲಿ ಜೆಡಿಯು ಅಭ್ಯರ್ಥಿ ಮತ್ತು ವಿವಾದಿತ ನಾಯಕ ಅನಂತ್ ಸಿಂಗ್ ಇಪ್ಪತ್ತೆಂಟು ಸಾವಿರದ ಇನ್ನೂರ ಆರು ಮತಗಳ ಭಾರಿ ಅಂತರದಿಂದ ಗೆಲುವನ್ನ ದಾಖಲಿಸಿದ್ದಾರೆ. ಅವರ ಮುಖ್ಯ ಪ್ರತಿಸ್ಪರ್ಧಿ ಆರ್ಜೆಡಿ ಅಭ್ಯರ್ಥಿ ವೀಣಾದೇವಿ ಬಾಹುಬಲಿ ಸೂರಜ್ ಬನ್ ಸಿಂಗ್ ಅವರ ಪತ್ನಿ ಎರಡನೇ ಸ್ಥಾನವನ್ನ ಪಡೆದಿದ್ದಾರೆ. ಚುನಾವಣಾ ಆಯೋಗ ನೀಡಿದಂತಹ ಅಂಕಿ ಅಂಶಗಳ ಪ್ರಕಾರ ಅನಂತ್ ಸಿಂಗ್ ತೊಂಬತ್ತೊಂದು ಸಾವಿರದ ನಾಲ್ಕುನೂರ ಹದಿನಾರು ಮತಗಳು, ವೀಣಾದೇವಿ ಅರವತ್ಮೂರು ಸಾವಿರದ ಇನ್ನೂರ ಹತ್ತು ಮತಗಳು, ಜೆಪಿಎಸ್ ಅಭ್ಯರ್ಥಿ ಪ್ರಿಯದರ್ಶಿ ಪಿಯೂಷ್ ಹತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ತೈದು ಮತಗಳನ್ನ ಪಡೆದು ಮೂರನೇ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಜನ್ಸುರಾಜ್ ಪಕ್ಷದ ಬೆಂಬಲಿಗ ಕೊಲೆ ಪ್ರಕರಣದಲ್ಲಿ ಜೈಲಿನಲ್ಲಿದ್ರೂ ಕೂಡ ಅನಂತ್ ಸಿಂಗ್ ಅವರ ಹಳಿ ತಪ್ಪದಂತಹ ಜನಪ್ರಿಯತೆಯನ್ನ ಈ ಫಲಿತಾಂಶ ಮತ್ತೊಮ್ಮೆ ಸಾಬೀತುಪಡಿಸಿದೆ. ಮೊಕಾಮಾದಲ್ಲಿ ಇಂದು ಬೆಳಗ್ಗಿನಿಂದಲೇ ಅವರ ಬೆಂಬಲಿಗರು ದೊಡ್ಡ ಮಟ್ಟದ ಸಂಭ್ರಮಕ್ಕೆ ಸಜ್ಜಾಗಿದ್ರು. ಜೈಲ್ ಕಾ ಫಾತಕ್ ಟೂಟೇಗಾ ಹಮಾರಾ ಶೇರ್ ಚೂಟೇಗಾ ಎಂಬ ಪೋಸ್ಟರ್ಗಳು ಪ್ರದೇಶದ ಹಲವೆಡೆ ಕಾಣಿಸಿಕೊಂಡಿದ್ವು. ಅವರ ಮನೆ ಹೊರಗೆ ಸಿಹಿ ತಿಂಡಿ, ಅನ್ನ.